ನಮಸ್ತೆ, Why k YouTube ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಭಾಳ ಇಂಪಾರ್ಟೆಂಟಾಗಿ ಕೆಸ್ಲೆಟ್ ಕೇಂದ್ರಕ್ಕೆ ನೀವು ಏನನ್ನು ಸಲ್ಲಿಸಬೇಕು ಮತ್ತು ಯಾವುದನ್ನು ಸಲ್ಲಿಸಬಾರ್ದು ಅಂತಕ್ಕಂಥ ವಿಚಾರವನ್ನು ಕುರಿತು ನಾನು ಮಾತಾಡ್ತಿದ್ದೀನಿ. ಈಗ ಆಲ್ರೆಡಿ ನಾವು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದು, ಆದರೂ ಸಾಕಷ್ಟು ಜನ ನಮಗೆ ಸುಮಾರು ಕಮೆಂಟ್ ಮಾಡಿದರು, ನಾವು ಯಾವುದನ್ನು ಕೊಡಬೇಕು, ಎಲ್ಲಿ ಕೊಡಬೇಕು, ಏನು ಎತ್ತ ಅಂತೇಳಿ. ಒಂದು ಸೆಕೆಂಡ್ ಇದರಲ್ಲಿ ಹೇಳ್ತಾ ಇದ್ದೀನಿ, ನೋಟಿಫಿಕೇಷನ್ ಏನು ಹೇಳಿದೆ ಅದನ್ನೇ ನಾವು ಸ್ಕ್ರೀನ್ಶಾಟ್ ಹೊಡೆದು ಅದರಲ್ಲಿ ಏನು ಡೀಟೇಲ್ಸ್ ಹೇಳಿದ್ದಾರೆ ಅದನ್ನು ನೋಡೋಣ. ನೋಡಿ, ನೀವು ಅಪ್ಲಿಕೇಶನ್ ಹಾಕಕ್ಕೆ ಹೋದ ಸಂದರ್ಭದಲ್ಲಿ ನೀವು ಒಟ್ಟು ಮೂರು ಪ್ರಿಂಟ್ ತೆಗೆದುಕೊಳ್ಬೇಕಾಗುತ್ತೆ, ಪ್ಲಸ್ ನಾಲ್ಕು ಪ್ರಿಂಟ್ ತೆಗೆದುಕೊಳ್ಬೇಕಾಗುತ್ತೆ. ಒಂದು ಅರ್ಜಿ ಪ್ರತಿ, ಅಪ್ಲಿಕೇಶನ್ ಫಾರಮ್. ಎರಡನೇದು ಅಟೆಂಡೆನ್ಸ್ ಸ್ಲಿಪ್, ಹಾಜರಾತಿ ಪತ್ರ. ಮೂರನೇದು ಅಡ್ಮಿಷನ್ಸ್ ಲೆಟರ್, ಏನು ಪ್ರವೇಶ ಪತ್ರ ಅಂತ ಏನು ಕರಿತೀವಿ, ಅಡ್ಮಿಷನ್ ಕಾರ್ಡ್ ಅಂತ ಏನು ಕರಿತೀವಿ. ಈ ಮೂರನ್ನು ಡೌನ್ಲೋಡ್ ಮಾಡ್ಕೊಳ್ತೀರ. ಅದ್ರ ಜೊತೆಗೆ ನೀವು ಫೀಸ್ ಕಟ್ಟಿರ್ತಕ್ಕಂತಹ ಒಂದು ಏನು ಫೀಸ್ ರೆಸಿಪ್ಟ್, ಆನ್ಲೈನಲ್ಲಿ ಕಟ್ಟಿದ್ರು ಅದಕ್ಕೊಂದು ಸಪ್ರೇಟ್ ರೆಸಿಪ್ಟ್ ಬರುತ್ತದೆ. ಆಫ್ಲೈನಲ್ಲಿ ಕಟ್ಟೋದಾದರೆ ಪ್ರಿಂಟ್ ತೆಗೆದುಕೊಂಡು ಹೋಗಿ ಬ್ಯಾಂಕ್ಗಳಲ್ಲಿ ಕಟ್ಟಿ ಮತ್ತೆ ನೀವು ಅವು ಕಟ್ಟದಂಥ ಸಂದರ್ಭದಲ್ಲಿ ಮೂರು ತ್ರಿಪ್ರತಿ ಇರುತ್ತೆ. ಒಂದು ಪ್ರತಿ ನಿಮ್ಮ ಹತ್ರ ಇಟ್ಕೋಬೇಕು, ಒಂದು ಪ್ರತಿ ಬ್ಯಾಂಕ್ ಕೊಡಬೇಕು, ಒಂದು ಪ್ರತಿ ಕೆಸ್ಲೆಟ್ ಕೇಂದ್ರ ಕೊಡಬೇಕಾಗ್ತದೆ. ಎರಡು ಪ್ರತಿ ಬಂದರೆ ಒಂದು ಪ್ರತಿ ನಿಮ್ಮ ಹತ್ರ ಇಟ್ಕೋಬೇಕಾಗುತ್ತೆ, ಒಂದು ಪ್ರತಿ ಬ್ಯಾಂಕ್ ಹತ್ರ ಇಟ್ಕೊಳ್ಬೇಕಾಗುತ್ತೆ, ಇನ್ನೊಂದು ಪ್ರತಿನ ಜೆರಾಕ್ಸ್ ಹೊಡ್ಸ್ಕೊಳ್ಬೇಕಾಗುತ್ತೆ. ಎಸ್, ಈಗ ಏನನ್ನ ಸಲ್ಲಿಸಬೇಕು ಅಂದರೆ ಕಡ್ಡಾಯವಾಗಿ ಹೇಳ್ತಿದ್ದಾರೆ ನೋಡಿ. ಇಲ್ಲಿ ಅರ್ಜಿಯ ಪ್ರತಿ ಮತ್ತು ಹಾಜರಾತಿ ಪತ್ರವನ್ನು ಮಾತ್ರ ನೀವು ಆಯ್ಕೆ ಮಾಡಿದ ನೋಡಲ್ ಕೇಂದ್ರಕ್ಕೆ ಸಲ್ಲಿಸಬೇಕು. ಹನ್ನೊಂದು ನೋಡಲ್ ಕೇಂದ್ರ ಇದ್ದಾವೆ ಅಂದರೆ ಅವೆಲ್ಲ ಯೂನಿವರ್ಸಿಟಿಗಳೇ ಆಗಿರ್ತವೆ. ಅಲ್ಲಿ ಯಾರೋ ಒಬ್ಬ ಪ್ರೊಫೆಸರ್ನ ನೋಡಲ್ ಅಧಿಕಾರಿ ಮಾಡಿ ಸಲ್ಲಿಸಿರ್ತಾರೆ. ನೋಡಲ್ ಕೇಂದ್ರ ಯೂನಿವರ್ಸಿಟಿ, ತುಮಕೂರು ಅಂದರೆ ತುಮಕೂರು ನೋಡಲ್ ಕೇಂದ್ರ ತಗೊಂಡ್ರೆ ತುಮಕೂರು ಯೂನಿವರ್ಸಿಟಿ. ಬೆಂಗಳೂರು ತಗೊಂತೀರ ಅಂತಂದರೆ ಈಗ ಬೆಂಗಳೂರಲ್ಲಿ ಮೂರು ಯೂನಿವರ್ಸಿಟಿ ಆಗಿರೋ, ಬಟ್ ಒಂದೇ ಯೂನಿವರ್ಸಿಟಿ ಲೆಕ್ಕದಲ್ಲಿದೆ ಈಗ ಬೆಂಗಳೂರು ಯೂನಿವರ್ಸಿಟಿ. ಮೈಸೂರಲ್ಲಿ ನೀವು ನೋಡಲ್ ಕೇಂದ್ರ ತಗೊಂತೀರ ಅಂದರೆ ಮೈಸೂರು ಯೂನಿವರ್ಸಿಟಿ. ಬೆಳಗಾಮಲ್ಲಿ ನೀವು ನೋಡಲ್ ಕೇಂದ್ರ ತಗೊಂತೀರ ಅಂದರೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ. ಬಿಜಾಪುರದಲ್ಲಿ ತಗೊಂತೀರ ಅಂದರೆ ಅಕ್ಕಮಹಾದೇವಿ ಮಹಿಳಾ ಯೂನಿವರ್ಸಿಟಿ. ನೀವು ಬಳ್ಳಾರಿಲಿ ತಗೊಂತೀರ ಅಂದ್ರೆ ತಗೊಂತೀರಾ ಅಂತಂದರೆ ನಿಮಗೆ ಕೃಷ್ಣದೇವರಾಯ ಯೂನಿವರ್ಸಿಟಿ. ಈ ರೀತಿ ಯೂನಿವರ್ಸಿಟಿ. ಮಂಗಳೂರು ತಗೊಂತೀರಾ ಅಂದರೆ ಮಂಗಳೂರು ಯೂನಿವರ್ಸಿಟಿ. ಈ ರೀತಿ ಯೂನಿವರ್ಸಿಟಿಗಳೇ ನೋಡಲ್ ಕೇಂದ್ರ ಆಗಿರ್ತವೆ. ನೀವು ಫಸ್ಟ್ ಯೂನಿವರ್ಸಿಟಿಗೆ ಹೋದರೆ ಅಲ್ಲಿ ನೋಡಲ್ ಕೇಂದ್ರ ಯಾರಾದರೂ ಹೇಳೇ ಹೇಳ್ತಾರೆ, ಇಂಥ ಕಡೆಗೆ ಹೋಗ್ರಿ, ಇಂಥ ಡಿಪಾರ್ಟ್ಮೆಂಟ್ಗೆ ಹೋಗ್ರಿ ಅಂತ. ಇಲ್ಲ ಅಂತಂದರೆ ಎಲ್ಲ ಮಾಸ್ಟರ್ ಡಿಗ್ರಿ ಇರುತ್ತೆ, ಇಲ್ಲ ಅಂತಂದರೆ ರಿಜಿಸ್ಟರ್ ಕ ಕಚೇರಿ ಇರ್ತೈತಲ್ಲ, ವೈಸ್ ಚಾನ್ಸಲರ್ ರಿಜಿಸ್ಟರ್ ಕಚೇರಿ ಎಲ್ಲ ಎಲ್ಲ ಒಂದು ಕಡೆ ಓಪನ್ ಮಾಡಿರ್ತಾರೆ. ಎಸ್, ಎರಡನೇದು ಪ್ರವೇಶ ಪತ್ರವನ್ನು ನೀವು ತಮ್ಮಲ್ಲೇ ಇಟ್ಕೊಳ್ಬೇಕು. ಈಗ ಅರ್ಜಿ ಫಾರಮ್ ನೀವು ಕೊಡಬೇಕು ಅಂದರೆ ಅರ್ಜಿ ಫಾರಮ್ ಪ್ರಿಂಟ್ ತೆಗೆದ ಮೇಲೆ ನೀವು ಆಲ್ರೆಡಿ ನೀವು ಒಂದು ಭಾವಚಿತ್ರ ಅಪ್ಲೋಡ್ ಮಾಡಿರ್ತಕ್ಕಂಥ ಭಾವಚಿತ್ರನೂ ಬಂದಿರುತ್ತೆ. ಅದ್ರ ಜೊತೆಗೆ ಒಂದು ಭಾವಚಿತ್ರ ಅಂಟಿಸೋದಕ್ಕೆ ಒಂದು ಜಾಗ ಇರ್ತೈತೆ, ಅಲ್ಲೊಂದು ಸ್ವಲ್ಪ ಇನ್ಫಾರ್ಮೇಷನು ಕೊಟ್ಟಿರ್ತಾರೆ. ಆ ಖಾಲಿ ಜಾಗದಲ್ಲಿ ಏನಿದೆ ನಿಮ್ಮ ಭಾವಚಿತ್ರವನ್ನು ಅಂಟಿಸ್ಬೇಕು ಮತ್ತು ಅಲ್ಲಿ ನೀವು ಮತ್ತು ನಿಮ್ಮ ಗೆಜೆಟೆಡ್ ಅಧಿಕಾರಿಗಳಿಂದ ಒಂದು ದೃಢೀಕರಿಸಬೇಕು ಅಂತ ಹೇಳುತ್ತದೆ. ಭಾವಚಿತ್ರ ಜಾಗದಲ್ಲಿ ಭಾವಚಿತ್ರವನ್ನು ಅಂಟಿಸಿ ಅದರ ಮೇಲೆ ಚಿತ್ರದ ಇಕ್ಕೆಲಗಳಲ್ಲೂ ಅಂದರೆ ಎಡಗಡೆ ಬಲಗಡೆ, ಇಕ್ಕೆಲಗಳಲ್ಲೂ ಅಂದರೆ ಎಡಗಡೆ ಬಲಗಡೆ ಬರುವಂತೆ ಸಹಿ ಮಾಡಬೇಕು. ಅಂದರೆ ಭಾವಚಿತ್ರದ ಮೇಲ್ಗಡೆ ಸೈನ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಎಡಭಾಗದಿಂದ ಸ್ಟಾರ್ಟ್ ಮಾಡಿ ಭಾವಚಿತ್ರದ ಮೇಲೂ ಸೇರಿ ಸೈನ್ ಮಾಡಿ ಸ್ವಲ್ಪ ಬಲಗಡೆಗೂ ಹೋಗ್ಬೇಕು ಆ ಸೈನು.
ಆ ಥರ ಬರಬೇಕು. ಯಾಕೆಂದರೆ ಭಾವಚಿತ್ರ ಕಿತ್ತೋದ ಸಂದರ್ಭದಲ್ಲೂ ನೀವು ಗಮ್ಮ ಅಂಟಿಸಿದಾಗ ಎಡಗಡೆ ಬಲಗಡೆ ಅದ್ರದ್ದು ಕಾಣಿಸ್ತಾ ಇರಬೇಕು, ಅದ್ರ ಕುರುಹುಗಳು, ಎಸ್ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಂತೇಳಿ. ಎಸ್, ಇದು ಮೋಸ್ಟ್ ಇಂಪಾರ್ಟೆಂಟ್. ಭಾವಚಿತ್ರವನ್ನು ಅಂಟಿಸಿ ಅದರ ಇಕ್ಕೆಲೆಗಳು ಕಾಣಿಸುವಂತೆ, ಅಂದರೆ ಭಾವಚಿತ್ರ ಎಡಭಾಗದಿಂದ ಸೈನ್ ತಗೊಂಡು ಸ್ವಲ್ಪ ಹಾಳೆ ಮೇಲೆ, ಅದಾದಮೇಲೆ ಭಾವಚಿತ್ರದ ಮೇಲೆ ಹೋಗಿ, ಅದಾದಮೇಲೆ ರೈಟ್ ಸೈಡ್ಗೆ ಸ್ವಲ್ಪ ಹಾಳೆ ಮೇಲೆ ಭಾವ ಇದು ಸಿಗ್ನೇಚರ್ ಬರೋ ರೀತಿಯಲ್ಲಿ ಒಂದು ಮಾಡಬೇಕು. ಅದೇ ಭಾವಚಿತ್ರದ ಏನು ನೀವು ಸೈನ್ ಮಾಡಿರ್ತೀರ, ಆ ಸೈನ್ನ ಸ್ವಲ್ಪ ಗ್ಯಾಪ್ ಬಿಟ್ಟು ನಿಮಗೆ ಏನು ಗೆಜೆಟೆಡ್ ಅಧಿಕಾರಿಗಳಿಂದ, ಈಗ ಆಲ್ರೆಡಿ ಗೆಜೆಟೆಡ್ ಅಧಿಕಾರಿಗಳು ಅಂತ ಹೇಳಿದ್ದಾರೆ, ನೀವೆಲ್ಲನೂ ಡಿಗ್ರಿ ಮಾಸ್ಟರ್ ಡಿಗ್ರಿ ಓದಿರೋದ್ರಿಂದ, ಓದ್ತಾ ಇರೋದ್ರಿಂದಾಗಿ ನಿಮಗೇನಾಗುತ್ತೆ, ನಿಮ್ಮ ಗೌರ್ಮೆಂಟ್ ಡಿಗ್ರಿ ಕಾಲೇಜುಗಳು ಯಾರು ಪ್ರೊಫೆಸರ್ಸ್ ಇರ್ತಾರೆ, ಮಾಸ್ಟರ್ ಡಿಗ್ರಿ ಕಾಲೇಜುಗಳಲ್ಲಿ ಯಾರು ಪ್ರೊಫೆಸರ್ಸ್ ಇರ್ತಾರೆ, ಪ್ರಿನ್ಸಿಪಾಲ್ಸ್ ಇರ್ತಾರೆ, ಗೌರ್ಮೆಂಟ್ ಕಾಲೇಜುಗಳು, ಯೂನಿವರ್ಸಿಟಿಗಳು, ಅವರೇ ಗೆಜೆಟೆಡ್ ಅಧಿಕಾರಿಗಳಾಗಿರ್ತಾರೆ. ಅಥವಾ ಹೈಸ್ಕೂಲ್ ಎಚ್ ಎಮ್ ದಿರ್ ಗೆಜೆಟೆಡ್ ಅಧಿಕಾರಿಗಳಾಗಿರ್ತಾರೆ, ವೆಟರ್ನರಿ ಡಾಕ್ಟರ್ ಗೆಜೆಟೆಡ್ ಅಧಿಕಾರಿಗಳು, ನೆಕ್ಸ್ಟು ಮಾಮೂಲಿ ಡಾಕ್ಟರ್ಗಳೇನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸಿಗ್ತಾರೆ ಅವರು ಗೆಜೆಟ್ ಅಧಿಕಾರಿಗಳಾಗಿರ್ತಾರೆ. ತದನಂತರದಲ್ಲಿ ನಿಮಗೆ P U college principal gazetted ಅಧಿಕಾರಿಗಳಾಗಿರ್ತಾರೆ. ಇವರು ನಮಗೆ ಹತ್ರದಲ್ಲಿ, ತೀರ ಹತ್ರದಲ್ಲಿ ಸಿಗ್ತಕ್ಕಂಥ ಗೆಜೆಟ್ ಅಧಿಕಾರಿಗಳು. ಯಾರು ಗ್ರೂಪ್ ಬಿ ಹುದ್ದೆಗಳಿದ್ದಾವೆ, ಹೆಚ್ಚು ಕಡಿಮೆ ಗ್ರೂಪ್ ಬಿ ಹುದ್ದೆಗಳು ಗೆಜೆಟೆಡ್ ಇರ್ತವೆ. ಕೆಲವೇ ಬೆರಳೆಣಿಕೆ ಎಷ್ಟು ಅಂದರೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ ನಾನ್ ಗೆಜೆಟೆಡ್ ಇರ್ತದೆ. ಹಾಗಾಗಿ ಗ್ರೂಪ್ ಬಿ ಆಫೀಸರ್ಸ್ ಯಾರು ಇರ್ತಾರೆ ಅವರೆಲ್ಲ ನೀವು ಗೆಜೆಟೆಡ್ ಅಧಿಕಾರಿಗಳು ಅಂಥೇಳಿ ಅವ್ರ ಹತ್ರ ಒಂದು ಸೀಲ್ ಹಾಕಿಸಿ, ನಿಮ್ಮ ಸೈನ್ ಕೆಳಗಡೆ ಅವ್ರ ಸೈನ್ ಬೀಳಬೇಕು, ಅವ್ ಅವ್ರ ಸೈನ್ ಕೆಳಗಡೆ ಸೀಲ್ ಹಾಕಿರಬೇಕು. ಅಂದರೆ ಸೀಲ್ ಮೇಲೆ ಅವ್ರ ಸೈನ್ ಮಾಡ ಬರಂಗಿರಬೇಕು, ಅದ್ರ ಮೇಲೆ ನಿಮ್ಮ ಸೈನ್ ಇರಬೇಕು. ಒಟ್ಟಾರೆಯಾಗಿ ನಿಮ್ಮ ಸಹಿ, ಗೆಜೆಟೆಡ್ ಅಧಿಕಾರಿಗಳ ಸಹಿ ಮತ್ತು ಅವರ ಅಧಿಕೃತ ಮಹರು, ಅವ್ರ ಸೀಲು ಬಿಟ್ಟು ಬೀಳಿರ್ಬೇಕಾಗುತ್ತೆ. ನೋಡಿ, ಇನ್ನೊಂದು ಕಂಡೀಷನ್ಸ್ ಹೇಳಿದರೆ, ಅಭ್ಯರ್ಥಿಯು ಕಡ್ಡಾಯವಾಗಿ ಅರ್ಜಿಯ ಜೊತೆ ಹಾಜರಾತಿ ಪತ್ರವನ್ನು ಕೊನೆಯ ದಿನಾಂಕದೊಳಗೆ ಸಂಬಂಧಪಟ್ಟಂತಹ ಅರ್ಜಿ ಪ್ಲಸ್ ಹಾಜರಾತಿ ಅಂದರೆ ಅಪ್ಲಿಕೇಶನ್ ಫಾರ್ಮ್ ಮತ್ತು ಅಟೆಂಡೆನ್ಸ್ ಸ್ಲಿಪ್ ಮಾತ್ರ ನೋಡಲ್ ಕೇಂದ್ರಕ್ಕೆ ಸಲ್ಲಿಸಬೇಕು. ಕೊನೆ ದಿನಾಂಕದವರೆಗೂ ಕಾಯ್ಬಿಡಿ. ಏನು ಕೊನೆ ದಿನಾಂಕ ಐತೆ ಹೇಳಿದ್ದೀವಿ, ಆ ದಿನಾಂಕದೊಳಗೆ ನೀವೇನು ಮಾಡಬೇಕು, ಸಲ್ಲಿಸಬೇಕಾಗ್ತದೆ. ನಂತರ ಸಲ್ಲ ಅವರು ಸ್ವೀಕರಿಸೋದಿಲ್ಲ. ಅಭ್ಯರ್ಥಿಗಳು ಪ್ರವೇಶ ಪತ್ರವನ್ನು ತಮ್ಮಲ್ಲೇ ಇಟ್ಕೊಳ್ಬೇಕು. ಎಸ್, ಅಡ್ಮಿಷನ್ ಕಾರ್ಡನ್ನು ತಮ್ಮಲ್ಲೇ ಇಟ್ಕೊಳ್ಬೇಕು, ನೀವೇ ಇಟ್ಕೊಳ್ಬೇಕು. ನೋಡಲ್ ಕೇಂದ್ರವು ಯಾವ ಅಭ್ಯರ್ಥಿಗಳಿಗೂ ಪ್ರತ್ಯೇಕವಾಗಿ ಪ್ರವೇಶ ಪತ್ರ ನೀಡಲಾಗುವುದಿಲ್ಲ. Yes, separate admission ticket download ಇಲ್ಲ. ಎಲ್ಲ ಪರೀಕ್ಷೆಗಳಿಗೆ ನಾವು ಹೆಂಗೆ ಅಂದರೆ ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ ಮಾತ್ರ ಪ್ರಿಂಟೌಟ್ ತೆಗೆದುಕೊಂಡು ನಮ್ಮ ಹತ್ರ ಇಟ್ಕೊತೀವಿ, ಅರ್ಥ ಆಯ್ತಾ? ನೆಕ್ಸ್ಟು ಒಂದು ಡೇಟ್, ಎಕ್ಸಾಮ್ ಡೇಟ್ ಅಂತ ಬಿಟ್ಟಾಗ ಇಂಥ ದಿನ ಎಕ್ಸಾಮ್ ಐತೆ ಅಂದರೆ ಅದು ಒಂದು ವಾರದ ಮುಂಚೆ ನೀವೇನು ಮಾಡಿದ್ರೆ ನಾನು ಅಡ್ಮಿಷನ್ ಲೆಟ್ರ್ ಬಿಡ್ತಾನೆ. ಆವಾಗ ಹೋಗಿ ಅಡ್ಮಿಷನ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಅಲ್ಲಿ ಯಾವತ್ತು ಎಕ್ಸಾಮು, ಯಾವ ಸಬ್ಜೆಕ್ಟ್ಸ್ ಇದ್ದಾವೆ, ನಿಮ್ಮ ಫೋಟೋ, ನಿಮ್ಮ ಸಿಗ್ನೇಚರ್ಸು ಮತ್ತು ಎಲ್ಲಿ ಎಕ್ಸಾಮ್ ಕೇಂದ್ರ ಇದೆ ಅಂತ ಬರುತ್ತದೆ. ಬಟ್ಟು ಕೇಸ್ ಲೆಂಟು ಸ್ವಲ್ಪ ಡಿಫ್ರೆಂಟ್. ಅದರಲ್ಲಿ ಅಪ್ಲಿಕೇಶನ್ ಪ್ರಾರಂಭ ಇವಾಗೇ ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡ್ಬಿಡ್ತೀರ, ಅದನ್ನು ನೀವು ಕೆ ಕೇಸ್ಲೆಟ್ ಕೇಂದ್ರಕ್ಕೆ, ನೋಡಲ್ ಕೇಂದ್ರಕ್ಕೆ ಸಲ್ಲಿಸುವಂತಿಲ್ಲ. ಹಾಗಾದರೆ ಏನು ಮಾಡಬೇಕು, ನೀವು ನಿಮ್ಮಲ್ಲೇ ಇಟ್ಕೊಳ್ಬೇಕು. ಎಕ್ಸಾಮ್ಸ್ ಡೇಟ್ ಯಾವಾಗ ಅಂತೇಳ್ಬಿಟ್ಟು ಈಗ ಆಲ್ರೆಡಿ ಕೊಟ್ಟಿದ್ದಾನೆ. ಆದರೆ ಏನೇನೋ ಚೇಂಜಸ್ ಆದರೆ ಕೇಸ್ಲೆಟ್ ವೆಬ್ಸೈಟಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಪ್ರಕಟ ಮಾಡ್ತಾರೆ ಚೇಂಜ್ ಆಗಿರ್ತಕ್ಕಂಥದ್ದು.
ಎಸ್, ಮತ್ತು ಹಂಗಾರೆ ಸಹ ನಮಗೆ ಇದೇ ಎಕ್ಸಾಮ್ ಎಕ್ಸಾಮ್ ಡೇಟ್ ಏನೋ ಗೊತ್ತಾಗುತ್ತೆ. ಹಂಗಾರೆ ಎಕ್ಸಾಮ್ ಸೆಂಟ್ರು ಯಾವ ಪ್ಲೇಸ್ಗೆ ಹೋಗಿ ನಾವು ಎಕ್ಸಾಮ್ ಬರೀಬೇಕು ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ನಿಮ್ಗೊಂದು ಲೀಸ್ಟ್ ಬಿಡ್ತಾನೆ. ಎಕ್ಸಾಂಪಲ್, ನೀವು ತುಮಕೂರು ನೋಡಲ್ ಕೇಂದ್ರದಲ್ಲಿ ಹಾಕಿದ್ದೀರ ಅಂತಂದರೆ, ಇಲ್ಲಿ ಹಾಕಿರ್ತಕ್ಕಂಥವ್ರಿಗೆ ಈ ರಿಜಿಸ್ಟರ್ ನಂಬರಿಂದ ಈ ರಿಜಿಸ್ಟರ್ ನಂಬರ್ ಇಂಥ ಕಾಲೇಜು, ಈ ರಿಜಿಸ್ಟರ್ ನಂಬರಿಂದ ಈ ರಿಜಿಸ್ಟರ್ ಇಂಥ ಕಾಲೇಜು ಅಂತ ಬಿಟ್ಟಾಗ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ರಿಜಿಸ್ಟರ್ ನಂಬರ್ಗೆ ಯಾವ ಕಾಲೇಜ್ ಅಂತೇಳಿ ನೀವೇನು ಮಾಡಬೇಕು ಅಂದರೆ ಗುರ್ತಾಕೊಬೇಕು. ಇಷ್ಟೇ ನೀವು ಮಾಡಬೇಕಾಗಿರೋ ಕೆಲಸ, ಮತ್ತು ಇನ್ನೇನು ಪ್ರಿಂಟ್ ತಗೊಳಂಗಿಲ್ಲ. ಕೆಸ್ಲೆಟ್ ಇದಕ್ಕೋಗಿ ನೀವು ಆಲ್ರೆಡಿ ಅಡ್ಮಿಷನ್ನು ಇದರಲ್ಲೇ ಡೌನ್ಲೋಡ್ ಮಾಡ್ಕೊಂಡು, ಪ್ರಾರಂಭದಲ್ಲೇ ಡೌನ್ಲೋಡ್ ಮಾಡ್ಕೊಂಡು ಎತ್ತಿಟ್ಕೊಂಡು ಬಿಡ್ತೀರ. ಇದನ್ನು ಸಲ್ಲಿಸಬೇಡಿ ನೋಡಲ್ ಕೇಂದ್ರಕ್ಕೆ ಅಂತ ಅಧಿಕೃತವಾಗಿ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಒಂದು ಸರಿ ಸಲ್ಲಿಸಿದ್ರೆ ಮತ್ತೆ ನಿಮಗೆ ತೊಂದರೆ ಆಗ್ತದೆ. ಅರ್ಥ ಆಯ್ತಾ? ಅದಕ್ಕೆ ನೀವು ಇದನ್ನು ಎತ್ತಿಟ್ಕೊಬೇಕು. ಯಾವುದನ್ನು? ಅಡ್ಮಿಷನ್ ಕಾರ್ಡನ್ನು ಎತ್ತಿಟ್ಕೊಳ್ಬೇಕು. ಅವರು ಎಕ್ಸಾಮ್ಸ್ ಡೇಟ್ ಅನೌನ್ಸ್ ಮಾಡಿದಾಗ, ಇಂಥ ದಿನ ಎಕ್ಸಾಮ್ ಐತಿ ಅಂದಾಗ, ಅದಕ್ಕೊಂದು ವಾರಕ್ಕೆ ಒಂದು ಒಂದು ವಾರದ ಮುಂಚೆ ಏನು ಮಾಡ್ತಾನೆ ಅಂತಂದರೆ, ಯಾವ್ಯಾವ ರಿಜಿಸ್ಟರ್ ನಂಬರ್ಗೆ ಯಾವ್ದ್ಯಾವುದು ರೋಲ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್ಗೆ ಯಾವ್ದ್ಯಾವುದು ಎಕ್ಸಾಮ್ ಸೆಂಟರ್ ಇರ್ತೈತೆ ಅಂತಕ್ಕಂಥ ಲಿಸ್ಟ್ ಬಿಡ್ತಾನೆ. ಅದನ್ನು ಮಾತ್ರ ನೋಡ್ಕೊಂಡು ನೀವು ನಂದು ಇಂಥ ಕಾಲೇಜು ಅಂತ ಹೇಳಿ ಅಡ್ಮಿಷನ್ ಟಿಕೆಟ್ ಹಿಂದೆ ಭಾಗದಲ್ಲಿ ಎಲ್ಲ ಒಂದು ಕಡೆಗೆ ಬರ್ಕೊಳ್ಬೇಕು. ಅಷ್ಟನ್ನು ಮಾಡಿದ್ರೆ ಸಾಕು. ಮತ್ತು ನೀವು ಆಲ್ರೆಡಿ ಡೌನ್ಲೋಡ್ ಮಾಡಿ ಮನೇಲಿ ಇಟ್ಕೊಂಡಿರ್ತೀರಲ್ಲ, ಇದೇ ಒಂದು ಅಡ್ಮಿಷನ್ ಕಾರ್ಡು, ಒಂದು I D card ತಗೊಂಡು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಕ್ಸಾಮ್ ಬರೀತಕ್ಕಂಥದ್ದು. ಎಸ್, ಅಭ್ಯರ್ಥಿಗಳು ಅಧಿಕೃತ ಭಾವ ಏನು ಭಾವಚಿತ್ರವುಳ್ಳ ಗುರುತಿನ ಚೀಟಿಯನ್ನು ಮರೆಯದೇ ಪರೀಕ್ಷೆ ಕೇಂದ್ರದ, ಅಂದರೆ ಒಂದು ಅಡ್ಮಿಷನ್ ಕಾರ್ಡು ಮತ್ತು ಒಂದು ಐಡೆಂಟಿ ಕಾರ್ಡ್ ಎರಡು ಮಾತ್ರ ತೆಗೆದುಕೊಂಡು ಹೋಗಬೇಕು. ಇಲ್ಲಿಗೆ ನೋಡಲ್ ಕೇಂದ್ರಕ್ಕೆ ಈಗ ನೀವು ಏನು ಅಪ್ಲಿಕೇಶನ್ ಹಾಕಿದ್ದ ಮಾರನೇ ದಿವಸ ಅಥವಾ ನನ್- ನಂತರದಲ್ಲಿ ಅಥವಾ ಏನು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಏನು ಹೇಳಿದರೆ ಆ ದಿನಾಂಕದ ಒಳಗಡೆ ನೀವೇನು ಮಾಡಬೇಕು ಅಂತಂದರೆ, ನೋಡಲ್ ಕೇಂದ್ರಕ್ಕೆ only application form, only attendance ಸ್ಲಿಪ್ಪನ್ನು ಮಾತ್ರ ಸಲ್ಲಿಸಬೇಕು. ಅಡ್ಮಿಷನ್ ಕಾರ್ಡನ್ನು ನೀವೇ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಮಾಹಿತಿ ಇಲ್ಲಿ ಭಾಳ ಇಂಪಾರ್ಟೆಂಟಾಗಿ ನಾನು ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಎನಿ ಕನ್ಫ್ಯೂಷನ್ಸ್ ಇದ್ದರೆ ನಮಗೆ ಕಮೆಂಟ್ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ ಮತ್ತು ಇತರರಿಗೆ ಹಂಚಿ ಅಂತ ಹೇಳ್ತಾ ಇದ್ದೀನಿ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.